Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲದಕ್ಕೂ ಮೊದಲು ಎಲ್ಲರಿಗೂ ಹ್ಯಾಪಿ newyear, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ಒಂದು ಹೊಸ ವರ್ಷ ನಿಮ್ಮೆಲ್ಲರ ಬಾಳ್ನಲ್ಲೂ ಹರ್ಷ ತರಲಿ ಅಂತ ಕೇಳ್ಕೊಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ನಾವು newyear celebration ಹೇಗೆ ಮಾಡಿದ್ವಿ, ಏನೆಲ್ಲ ಡಿನ್ನರ್ ಪ್ರಿಪ್ರೇಷನ್ ಮಾಡಿದ್ವಿ ಅನ್ನೋದಾಗಿರುತ್ತೆ. ಈ ವಿಡಿಯೋನ ಎಲ್ಲೂ ಮಿಸ್ ಮಾಡ್ದಿರಾ ಖಂಡಿತವಾಗ್ಲೂ ನೋಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ನನಗೆ newyear gift ಆಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದೇ ನನಗೆ ಗಿಫ್ಟು. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನಾವು ಸಂಜೆ ನಾನು ಅಪ್ಪ ಇಬ್ಬರೂ ಕೇಕ್ ತಂದುಬಿಡೋಣ ಅಂತ ಹೇಳಿ ಹೊರಟಿದ್ವಿ. ಇಲ್ಲೇ ವಿಜಯನಗರ್ ವಾಟರ್ ಟ್ಯಾಂಕ್ನಲ್ಲಿ ಒಂದು ಹೊಸದು ಕೇಕ್ ಆಫ್ the day ಅನ್ನೋದೊಂದು ಓಪನ್ ಆಗಿದೆ ಬೇಕ್ರಿ. ತುಂಬಾ ಚೆನ್ನಾಗಿದೆ ಕೇಕ್ ಅಂತೂ. ಇದು ದಸರಾ ಟೈಮ್ನಲ್ಲಿ ಓಪನ್ ಆಯಿತು ಅಂತ ಹೇಳ್ತಾಯಿದ್ರು ಅಪ್ಪ. ಫ್ಲೇವರ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು, ಫ್ರೆಶ್ಶಾಗಿ ಕೂಡ ಇತ್ತು. ನಾನು ಫಸ್ಟ್ ಟೈಮು ಇಲ್ಲಿ ತಗೊಂಡಿದ್ದಂಥದ್ದು. ನಾವು ಯಾವಾಗಲೂ ಡಾಲ್ಫಿನಲ್ಲಿ ತಗೊತಾ ಇದ್ವಿ. ಅಪ್ಪ ಇಲ್ಲಿ ಹೊಸದಾಗಿದೆ, ತಂದಿದ್ದೆ ಒಂದೆರಡು ಸಲ, ಚೆನ್ನಾಗಿದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಲ್ಲಿಗೆ ಬಂದ್ವಿ. ನಾನು ಅಪ್ಪ ಕೇಕ್ ತೊಗೊಂಡು ಬರೋಷ್ಟರಲ್ಲಿ ಮನೇಲಿ ಚೇತನ ಡಿನ್ನರ್ ಪ್ರಿಪೇರ್ ಮಾಡ್ತಾಯಿದ್ಲು. ಇವತ್ತು ಸಿಂಪಲ್ಲಾಗಿ mushroombiryani ಹಾಗೆ mushroomkabbab ಮಾಡ್ಕೊಳ್ಳೋಣ ಅಂತ ಹೇಳಿ ನೈಟ್ಗೆ ಮಾಡ್ತಾ ಇರುವಂಥದ್ದು. ಆಲ್ರೆಡಿ ನಾನು ಬರೋಷ್ಟರಲ್ಲಿ ಮಸಾಲೆ ಎಲ್ಲ ಹಾಕ್ಬಿಟ್ಟಿದ್ಲು. ನನಗೆ ಫುಲ್ಲು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಿಮಗೆ ಈ ಒಂದು ರೆಸಿಪಿ ಬೇಕು ಅಂತ ಅಂದರೆ ಚೇತನ ಗುರುರಾಜ್ ಕನ್ನಡ ಲಾಗ್ನಲ್ಲಿ ಈ ಒಂದು ರೆಸಿಪಿನ ಅವಳು ಶೇರ್ ಮಾಡಿದ್ದಾಳೆ. ಸರ್ಚ್ ಮಾಡಿ, ಖಂಡಿತವಾಗ್ಲೂ ಸಿಗುತ್ತೆ. ತುಂಬಾ ಚೆನ್ನಾಗಿ ಇದೆ ಇದ್ರ ಟೇಸ್ಟ್ ಅಂತೂ. ನನಗೆ ತುಂಬಾ ಇಷ್ಟ, ಎಸ್ಪೆಷಲಿ ಅವಳು ಮಾಡುವಂಥದ್ದು ತುಂಬ ಚೆನ್ನಾಗಿ ಮಾಡ್ತಾಳೆ. ಮತ್ತು ಅವಳಿಗೆ ಪರ್ಫೆಕ್ಟಾಗಿರಬೇಕು ಎಲ್ಲ ಐಟಮ್ಸು ಕೂಡ ಅವಳಿಗೆ ಬೇಕು. ಹಾಗಿದ್ರೆ ಮಾತ್ರನೇ ಅವಳು ಮಾಡುವಂಥದ್ದು. ಒಂದಿದೆ ಒಂದಿಲ್ಲ ಅಂದರೆ ಅವಳು ಇಷ್ಟಪಡೋದಿಲ್ಲ ಮಾಡೋದಕ್ಕೆ. ತುಂಬಾ ಚೆನ್ನಾಗಿರುತ್ತೆ ಅವಳು ಮಾಡೋ ಎಲ್ಲ ಐಟಮ್ಸ್ ಅಷ್ಟೇ, ತುಂಬಾ ಚೆನ್ನಾಗಿ ಮಾಡ್ತಾಳೆ. ಅವಳ ಕೈಯಲ್ಲಿ ಅಡುಗೆ ತುಂಬ ಚೆನ್ನಾಗಾಗತ್ತೆ. ಸೊ ನೈಟ್ಗೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ನಾವು ನಾನ್ ವೆಜ್ ತಿನ್ನೋದಿಲ್ಲ, ಅದಕ್ಕೋಸ್ಕರ ನಾಳೆ ನಾನ್ ವೆಜ್ ಮಾಡೋಣ ಅಂತ ಹೇಳಿ ಇವತ್ತು mushroombiryani ಹಾಗೆ ಕಬಾಬ್, mushroomkabbab ಮಾಡ್ತಾ ಇರುವಂಥದ್ದು. ಮಕ್ಳಿಗೂ ಕೂಡ ತುಂಬಾ ಇಷ್ಟ, ತುಂಬಾ ಇಷ್ಟಪಟ್ಟು ತಿಂತಾರೆ ಇಬ್ಬರೂ ಕೂಡ. ಅದಕ್ಕೋಸ್ಕರ ಇದನ್ನೇ ಮಾಡ್ತಾ ಇರೋದು. ಇಲ್ಲಿ ಆಲ್ರೆಡಿ ಅವಳು ಎಲ್ಲ ಮಸಾಲೆನೂ ಹಾಕ್ಬಿಟ್ಟಿದ್ದಾಳೆ ಆಗಲೇ ಹೇಳ್ದಾಗೆ. ಈಗ ಅಕ್ಕಿ ಹಾಗೆ ಮಶ್ರೂಮ್ ಹಾಕಿ ಒಂದು ಕೂಗಿಸ್ಕೊಬೇಕಾಗಿತ್ತು ಅಷ್ಟೇ. ಇನ್ನು ಲೇಟ್ ಆಗೋದ್ರೆ ಮಕ್ಕಳಿಗೆ ಹಸಿವಾಗತ್ತೆ ಅಂತ ಹೇಳಿ ಬೇಗನೆ ಮಾಡ್ತಾ ಇದ್ದಾಳೆ. ಆಲ್ಮೋಸ್ಟ್ ನಾವು ಊಟ ಮಾಡೋಷ್ಟರಲ್ಲಿ 9 o'clock 9:30ನೇ ಆಗೋಯಿತು.
ಈ ವರ್ಷ ಹಿಂದ್ಲ ವರ್ಷ ಯಾರಿಗೆಲ್ಲ ಏನಾದರೂ ಕಷ್ಟ ಅಥವಾ ಬೇಜಾರು ಏನೋ ಒಂದು ಕಿರಿಕಿರಿ ಆಗಿದೆಯೋ ಈ ವರ್ಷ ಅದೆಲ್ಲನೂ ಕೂಡ ಭಗವಂತ ಕಷ್ಟಗಳನ್ನೆಲ್ಲ ಪರಿಹರಿಸಿ ಬಗೆಹರಿಸಿ ನಿಮ್ಮ ಬಾಳಲ್ಲಿ ಬರೀ ಖುಷಿನೇ ಕೊಡಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥಿಸ್ತೀನಿ. ಈ ವರ್ಷ ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಯಶಸ್ಸು ಸಿಗಲಿ, ಮೇಯ್ನ್ ಎಲ್ಲರಿಗೂ ಕೂಡ ಆರೋಗ್ಯ ಸಿಗಲಿ ಅಂತ ಕೂಡ ಕೇಳ್ಕೊತೀನಿ. ಬೇಕಾಗಿರೋದು ಆರೋಗ್ಯ, ಅದಿತ್ತು ಅಂದರೆ ಮುಂದೆ ಏನು ಬೇಕಾದ್ರೂ ಮಾಡ್ಬೋದು. ಎಲ್ರಿಗೂ ಕೂಡ ಭಗವಂತ ಒಳ್ಳೆಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಹಿಂದ್ಲ ವರ್ಷ ಯಾರ ಜೊತೆ ಮನಸ್ತಾಪ ಆಗಿದ್ರೂ ಕೂಡ ಈ ವರ್ಷ ಅದನ್ನೆಲ್ಲ ಬಗೆಹರಿಸ್ಕೊಂಡು ಚೆನ್ನಾಗಿರೋದಕ್ಕೆ ಪ್ರಯತ್ನ ಪಡೋಣ. ಹೋದ ವರ್ಷ ನಮಗೆ ಏನಂತ ಡಿಫ್ರೆನ್ಸ್ ಇಲ್ಲ, ತುಂಬಾ ಹೆಲ್ತ್ ಪ್ರಾಬ್ಲಮ್ ಅಷ್ಟೇ ಇದ್ದಿದ್ದು. ಎಲ್ಲರೂ ಮನೆಯವರೆಲ್ಲರೂ ಕೂಡ ಸಖತ್ತು ಹೆಲ್ತ್ ಪ್ರಾಬ್ಲಮ್ ಆಗೋಗಿತ್ತು, ನಿಮ್ಮೆಲ್ರಿಗೂ ಆಲ್ರೆಡಿ ಗೊತ್ತಿದೆ. ಈ ವರ್ಷನಾದರೂ ಏನು ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಹೆಲ್ತ್ ಕೊಡಲಿ ಎಲ್ರಿಗೂ ಕೂಡ, ನಮ್ಮ ಮನೆಯಲ್ಲಿರೋರ್ಗೆ ಎಲ್ರಿಗೂ ಕೂಡ ಭಗವಂತ ಆರೋಗ್ಯ ಕೊಡಲಿ ಅಂತ ಪ್ರಾರ್ಥಿಸ್ತೀನಿ. ಆರೋಗ್ಯನೇ ಮೇಯ್ನ್ ಇಂಪಾರ್ಟೆಂಟ್ ಅಲ್ವಾ? ದುಡ್ಡು ಕಾಸು ಬರುತ್ತೆ ಹೋಗ್ತಾ ಇರುತ್ತೆ, ಬಟ್ ಆರೋಗ್ಯ ಒಂದು ಸಲ ಕೆಡ್ತು ಅಂದರೆ ಎಷ್ಟೆಲ್ಲ ಸಫರ್ ಮಾಡ್ತೀವಿ. ಮನೇಲಿ ಒಬ್ರಿಗೆ ಆರೋಗ್ಯ ಕೈ ಕೊಟ್ರು ಮನೆಯವರೆಲ್ಲ ಸಫರ್ ಮಾಡ್ತೀವಿ. ಅಂಥದ್ರಲ್ಲಿ ನಾವು ಲಾಸ್ಟ್ ಇಯರ್ ಮನೆಯವರೆಲ್ಲರೂ ಕೂಡ ಸಫರ್ ಪಟ್ಟಿದ್ದೀವಿ, ಎಲ್ರಿಗೂ ಕೂಡ ಆರೋಗ್ಯ ಹಾಳಾಗಿತ್ತು. ಈ ವರ್ಷ ಎಲ್ಲರಿಗೂ ಕೂಡ ಆರೋಗ್ಯ ಕೊಡಲಿ. ಹಾಗೆ ಯಾರೆಲ್ಲ ಏನೆಲ್ಲ ಅಂದ್ಕೊಂಡಿದ್ದೀರಾ ಅದನ್ನು ಈ ವರ್ಷ ಮಾಡಿ. ಮುಂದಿನ ಹೋದ ವರ್ಷ ನಿಮಗೆ ಏನಾದ್ರು ಅಂದ್ಕೊಂಡು ಮಾಡೋದಕ್ಕಾಗಿಲ್ಲ ಅಂದರೆ ಬೇಜಾರು ಮಾಡ್ಕೊಬೇಡಿ, ಈ ವರ್ಷ ಖಂಡಿತವಾಗ್ಲೂ ಅದನ್ನೆಲ್ಲನೂ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮ್ಮೆಲ್ಲರ ಡ್ರೀಮ್ಸ್ ಏನಿದೆ ಅದೆಲ್ಲನೂ ಕೂಡ ಫುಲ್ಫಿಲ್ ಆಗಲಿ, ಎಲ್ರಿಗೂ ಕೂಡ ಆರೋಗ್ಯ ಕೊಡಲಿ, ಹಾಗೆ ಕುಟುಂಬದೊಟ್ಟಿಗೆ ಕಳೆಯುವಂಥ ಮಧುರವಾದ ಕ್ಷಣ ಎಲ್ರಿಗೂ ಕೂಡ ಸಿಗಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಎಲ್ಲನೂ ಇರುತ್ತೆ, ಕುಟುಂಬದ ಜೊತೆ ಕಳೆಯುವಂಥ ಯೋಗನೇ ಇರೋದಿಲ್ಲ. ಆ ರೀತಿ ಒಂದು ಯೋಗ ಎಲ್ರಿಗೂ ದೊರಕಲಿ. ಎಲ್ರೂ ತಂದೆ ತಾಯಿಯೊಟ್ಟಿಗೆ, ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಖುಷಿ ಖುಷಿಯಿಂದ ಇರುವ ಹಾಗಾಗಲಿ ಅಂತ ಹೇಳಿ ಈ ಮುಖಾಂತರ ನಿಮ್ಮ ಹತ್ರ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ ನಿಮ್ಮೆಲ್ಲರ ಪರವಾಗಿ ಕೂಡ. ಹಾಗೆ ನೀವು ಕೂಡ ನಮ್ಮ ಫ್ಯಾಮಿಲಿಗೂ ಕೂಡ ನೀವು ಅದೇ ರೀತಿಯಲ್ಲಿ ಬ್ಲೆಸ್ಸಿಂಗ್ಸ್ ಮಾಡ್ತೀರಾ ಅಂತ ಕೂಡ ಭಾವಿಸ್ತೀನಿ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ನಮ್ಮ ಫ್ಯಾಮಿಲಿ ಮೇಲಿರುತ್ತೆ ಅಂತ ಕೂಡ ನಾನು ನಂಬಿದ್ದೀನಿ. ಅದೇ ರೀತಿಯಲ್ಲಿ ನಿಮ್ಮ ಬ್ಲೆಸ್ಸಿಂಗ್ಸ್ ನಮಗೆ ಬೇಕು, ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಇಲ್ಲಿ ಬಿರಿಯಾನಿ ಆಯಿತು, ಈ ಕಡೆ ಕಬಾಬ್ಗೂ ಕೂಡ ರೆಡಿ ಮಾಡ್ತಾ ಇರೋ ಅಂಥದ್ದು. ಇದರಲ್ಲಿ ಏನೂ ಟೇಸ್ಟ್ ಡಿಫ್ರೆನ್ಸ್ ಅನಿಸೋದಿಲ್ಲ. ಈ ಬೋನ್ಲೆಸ್ ಚಿಕನ್ ಕಬಾಬ್ ತಿಂದಾಗೆ ಅನಿಸುತ್ತೆ ನನಗಂತೂ. ಮಶ್ರೂಮ್ ಅಂತ ಕೂಡ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿ ಇರುತ್ತೆ.
ಸಿಂಪಲಾಗಿ ಕ್ವಿಕ್ಕಾಗಿ ಆಗುವಂಥ ಅಡಿಗೆಗಳು. ಯಾವಾಗಲೂ ಸಂಜೆ ಹೊತ್ತೇನಾದರೂ ಸಾಂಬಾರು ಮಾಡೋದಕ್ಕೆಲ್ಲ ಬೋರ್ ಆಗ್ತಾಯಿದೆ ಅನ್ನುವಾಗ ಈ ರೀತಿ ಸಿಂಪಲಾಗಿ ಯಾವ್ದಾದ್ರು ಪಲಾವು, ಮಶ್ರೂಮ್ ಪಲಾವ್ ಈ ರೀತಿ ಎಲ್ಲ ಮಾಡಿಕೊಂಡಾಗ ಬೇಗನೆ ಕ್ವಿಕ್ಕಾಗೂ ಆಗುತ್ತೆ, ಟೇಸ್ಟಿ ಕೂಡ ಇರುತ್ತೆ. ಇಲ್ಲಿ 2 ಕಬಾಬ್ ಪೌಡರ್ ಹಾಕಿ ಅದಕ್ಕೆ 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊತಾ ಇರೋದು, ಹಾಗೆ ಒಂದು 3-4 ಸ್ಪೂನಷ್ಟು ಕಾರ್ನ್ಫ್ಲೋರ್ ಬೇಕಾಗತ್ತೆ ಇದಕ್ಕೆ. ಇದಕ್ಕೆ ಯಾವುದೇ ರೀತಿ ನೀರು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಮಶ್ರೂಮ್ ಹಾಕಿದ ತಕ್ಷಣ ಅದೇ ನೀರು ಬಿಟ್ಕೊಂಡ್ಬಿಡುತ್ತೆ. ಮತ್ತು ಇದನ್ನು ತುಂಬ ಹೊತ್ತು ಇಡಬೇಕು ಅನ್ನೋದು ಕೂಡ ಇರೋದಿಲ್ಲ. ಹಾಗೆ ಇಲ್ಲೊಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಕೂಡ, ಕಾಳು ಮೆಣಸಿನ ಪುಡಿ ಕೂಡ ಹಾಕ್ಕೊತಾ ಇದ್ದಾರೆ. ಹಾಗೆ ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊತಾ ಇದ್ದಾರೆ. ಇದು ಟೇಸ್ಟಿಗೋಸ್ಕರ. ಸ್ವಲ್ಪ ಸ್ಪೈಸಿಯಾಗಿದ್ದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಇದನ್ನೆಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕಾಗತ್ತೆ. ಹಾಗೆ ನಾನು ಆಗಲೇ ಹೇಳ್ದಾಗೆ ಇದನ್ನು ಏನು ಇಡುವಂಥದ್ದು, ಮ್ಯಾರಿನೇಟ್ ಆಗೋದಕ್ಕೆ ಇಡುವಂಥದ್ದು ಏನು ಅವಶ್ಯಕತೆ ಇಲ್ಲ. ಇಡ್ತು ಅಂದರೆ ತುಂಬಾ ನೀರು ಬಿಟ್ಕೊಂಡ್ಬಿಡುತ್ತೆ, ಕೋಟಿಂಗ್ ಮಶ್ರೂಮ್ ಮೇಲೆ ಕೂರೋದಿಲ್ಲ. ಅದಕ್ಕೋಸ್ಕರ ಜಸ್ಟ್ ಹಾಗೆ ಕಲಸಿ ತಕ್ಷಣ ಎಣ್ಣೆಗೆ ಹಾಕುವಂಥದ್ದು. ನೋಡ್ಬೋದು, ನಾವು ಯಾವುದೇ ರೀತಿ ನೀರನ್ನ ಬಳಸಿಲ್ಲ. ಜಸ್ಟ್ ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ನಿಂಬೆಹಣ್ಣಿನ ರಸದಲ್ಲೇ ಈ ಮಿಕ್ಸ್ನ ಕಲಿಸ್ಕೊಂಡಿರುವಂಥದ್ದು. ಇದಕ್ಕೆ ನಾವಿಲ್ಲಿ ಒಂದು 2 ಪ್ಯಾಕೆಟಷ್ಟು ಮಶ್ರೂಮ್ನ ಹಾಕ್ಕೊತಾ ಇರುವಂಥದ್ದು. ಕ್ಲೀನಾಗಿ ವಾಶ್ ಮಾಡಿ ಕ್ಲೀನ್ ಮಾಡಿಕೊಂಡು ಮಧ್ಯಕ್ಕೆ ಕಟ್ ಮಾಡ್ಕೊಂಡಿರುವಂಥದ್ದು. ತುಂಬ ಸಣ್ಣ ಪೀಸ್ ಆಗೋದ್ರೂ ಸ್ವೀಸ್ ಆಗೋಗುತ್ತೆ ಅದು ಫ್ರೈ ಆದಾಗ. ಟೇಸ್ಟ್ಗೆ ನಮಗೇನು ಬಾಯಿಗೆ ಸಿಗೋದಿಲ್ಲ. ಸೊ ಸ್ವಲ್ಪ ದಪ್ಪಕ್ಕೆ ಇರೋ ರೀತಿಯಲ್ಲಿ ಒಂದು ಮಶ್ರೂಮ್ನ 2 ಭಾಗ ಮಾಡ್ಕೊಂಡಿರುವಂಥದ್ದು. ಇಲ್ಲಿ ನಾನು ಆಗಲೇ ಹೇಳ್ದಾಗೆ ತಕ್ಷಣ ನೀರು ಬಿಟ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಮಿಕ್ಸ್ ಮಾಡ್ಕೊತಾ ಇರೋದು. ಮಿಕ್ಸ್ ಮಾಡಿ ತಕ್ಷಣವೇ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡ್ಬೋದು, ಇವಾಗ ಒಂದೊಂದಾಗಿ ಎಣ್ಣೆಗೆ ಹಾಕ್ಕೊತಾ ಇರುವಂಥದ್ದು. ಇದು ಯಾವುದೇ ರೀತಿ ಕೆಳಗಡೆ ಬಾಣಲಿ ಏನಿದೆ, ನಿಮ್ಮ ಪ್ಯಾನ್ ಏನಿದೆ ಅದಕ್ಕೆ ಕಚ್ಕೊಬಾರ್ದು. ಕಚ್ಕೊತಾ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಮತ್ತು ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇದಕ್ಕೆ ಮೇಯ್ನು ಕೋಟಿಂಗೇ ಇಂಪಾರ್ಟೆಂಟು. ಮತ್ತು ತುಂಬ ಹೊತ್ತು ಇಡೋದಕ್ಕೂ ಆಗೋದಿಲ್ಲ. ನಿಮ್ಮ ಒಂದೆರಡು ಬ್ಯಾಚ್ ಆಗೋಷ್ಟರಲ್ಲಿ ಇನ್ನೊಂದು ಉಳಿದಿರೋ ಅಷ್ಟಕ್ಕೆ ಮತ್ತೆ ನೀರು ಬಿಟ್ಕೊಳ್ಳೋ ರೀತಿಯಲ್ಲೇ ಆಗೋಗ್ಬಿಡುತ್ತೆ. ಇದೊಂದು ಟ್ರಿಕ್ಸಲ್ಲಿ ನಿಧಾನಕ್ಕೆ ಮಾಡಬೇಕಾಗತ್ತೆ. ನೋಡ್ಬೋದು ಎಷ್ಟು ಟೇಸ್ಟಿಯಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ.
ನೋಡಿ ಎಷ್ಟು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ಟೇಸ್ಟ್ ಕೂಡ ಅಷ್ಟೇ ಅದ್ಭುತವಾಗಿತ್ತು. ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ. ವೆಜ್ಜವ್ರಿಗೂ ಕೂಡ ಇದು ತುಂಬಾ ಇಷ್ಟ ಆಗುತ್ತೆ, ನಾನ್ ವೆಜ್ಜವ್ರಿಗೂ ಕೂಡ. ನೀವು ನಾನ್ ವೆಜ್ ತಿನ್ನದೇ ಇರೋ ಟೈಮಲ್ಲಿ ಈ ರೀತಿ ಮಾಡ್ಕೊಂಡು ತಿಂದಾಗ ನಿಮ್ಗೆ ಯಾವುದೇ ರೀತಿ ನಾನ್ ವೆಜ್ ಮಿಸ್ ಆಗ್ತಿದೆ ಅನ್ನೋದು ಕೂಡ ಅನಿಸೋದಿಲ್ಲ. ಸೊ ಇವಾಗ ನಮ್ಮ ಡಿನ್ನರ್ ಪ್ರಿಪೇರ್ ಆಗಿದೆ, ನೋಡ್ಬೋದು. Mushroom biryani with mushroom kebab ಯಮ್ಮಿಯಾಗಿತ್ತು ಅಂತಲೇ ಹೇಳ್ಬೋದು. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಇದೆಲ್ಲ ಆದ ನಂತರ ಬಿಗ್ ಬಾಸ್ ನೋಡಿಕೊಂಡು ಮಕ್ಳಿಗೊಂದಷ್ಟು ಆಟ ಗೀಟ ಆಡಿಸ್ಕೊಳ್ಳೋಷ್ಟರಲ್ಲಿ ಟೈಮ್ ಹಾಗೇ ಹೋಯ್ತು, 12 ಓ ಕ್ಲಾಕ್. ಸೊ ಇವಾಗ ನಾವು ಫೈನಲಿ ಈ ಒಂದು 2025ನ welcome ಮಾಡೋದಕ್ಕೆ ರೆಡಿಯಾಗಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಆಗಲೇ ಹೇಳ್ದಾಗೆ ಎಲ್ರಿಗೂ ಕೂಡ ಈ ವರ್ಷ ತುಂಬಾ ಒಳ್ಳೆಯದಾಗಲಿ. Once again happy new year to all.
Happy
Happy new year.
Happy new year.
Happy new year.
ಹಾಕುಲು ನನಗೇನೆ.
ಯಾರೋ ಮಲಗೋ. ಕೇಕ್ ಅಂತೂ ಸಖತ್ ಎಮ್ಮಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ. ನಾವು ಕೇಕೆಲ್ಲ ಕಟ್ ಮಾಡ್ತಾ ಇದ್ದ ಹಾಗೆ ಎಲ್ರಿಗೂ ಕೂಡ ಫೋನ್ಸ್ ಬರೋಕ್ಕೆ ಸ್ಟಾರ್ಟ್ ಆಗ್ತಾನೇ ಇತ್ತು. ಸೊ ತುಂಬ ಏನು ಕ್ಯಾಪ್ಚರ್ ಮಾಡೋದಕ್ಕೆ ಆಗಲಿಲ್ಲ, ಯಾಕೆಂದರೆ ಕಾಲ್ಸ್ ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇರುತ್ತೆ ಫ್ಯಾಮಿಲಿ ಕಡೆಯಿಂದ ಎಲ್ಲ, ಫ್ರೆಂಡ್ಸ್ ಎಲ್ಲರೂ ಕೂಡ. ಸೊ ಆಚೆಗೆ ಬಂದ್ವಿ. ಆಚೆನೂ ಕೂಡ ರೋಡ್ನಲ್ಲೆಲ್ಲರೂ ಕೂಡ ಸೆಲೆಬ್ರೇಷನ್ ಮಾಡ್ತಿದ್ರು, ಹಾಗೆ ಪಟಾಕಿ ಕೂಡ ಹೊಡಿತಾಯಿದ್ರು. ಸೊ ಅದು ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತು. ಹಾಗೆ ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ವಿಶ್ ಮಾಡ್ಕೊಂಡ್ವಿ. ಸೊ ನಮಗೆ ಹೊಸ ವರ್ಷ ಬಂದು ಯುಗಾದಿ ಹಬ್ಬ. ಬಟ್ ಈ ವರ್ಷ ಕ್ಯಾಲೆಂಡರ್ ಚೇಂಜ್ ಮಾಡೋದಕ್ಕೋಸ್ಕರ ಈ ಒಂದು ಸೆಲೆಬ್ರೇಷನ್ ಅಷ್ಟೇ. ನಮಗೆ ಏನಿದ್ರು ಹೊಸ ವರ್ಷ ಬಂದು ಯುಗಾದಿ ಹಬ್ಬನೇ, ಯುಗಗಳ ಆದಿ ನಮಗೆ ಯುಗಾದಿ ಹಬ್ಬನೇ. ಸೊ ಇದು ಬಂದು ಮಕ್ಕಳಿಗೆ ಖುಷಿಗೋಸ್ಕರ, ಹಾಗೆ ನಮ್ಮದು ಒಂದು ಅಕ್ಕಪಕ್ಕದವ್ರು ಸೆಲೆಬ್ರೇಷನ್ ಮಾಡುವಾಗ ಮಕ್ಕಳು ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ ಈ ಒಂದು ಪುಟ್ಟ ಸೆಲೆಬ್ರೇಷನ್ ಅಷ್ಟೇ. ಹಾಗೆ ನಮ್ಮ ಕೆಳಗಡೆ ಮನೆಯವರು ಕೂಡ ತುಂಬ ಚಂದವಾಗಿ ರಂಗೋಲಿ ಕೂಡ ಬಿಟ್ಟಿದ್ದರು, ಹ್ಯಾಪಿ ನ್ಯೂ ಇಯರ್ ರಂಗೋಲಿ. ಇದನ್ನು ನೋಡುವಾಗ ನಮ್ಮ ಹಳೆ ಡೇಸ್ ನೆನಪಾಗ್ತಿತ್ತು. ಮದುವೆಗೂ ಮೊದಲು ಈ ರೀತಿ ಹಬ್ಬ, ನ್ಯೂ ಇಯರ್ ಏನೇ ಇದ್ದರೂ ಕೂಡ ಇಡೀ ರೋಡವರೆಲ್ಲ ನಿಂತು ಎಲ್ಲರೂ ರಂಗೋಲಿ ಬಿಡ್ತಾಯಿದ್ವಿ, ಮಾತಾಡ್ತಾಯಿದ್ವಿ. ಬಟ್ ಇವಾಗ ಆ ರೀತಿ ಯಾರೂ ಇಲ್ಲ, ಯಾಕೆಂದರೆ ಎಲ್ಲರೂ ಚೇಂಜ್, ಅಂದರೆ ಬೇರೆಯವರೆಲ್ಲ ಬಂದುಬಿಟ್ಟಿದ್ದಾರೆ. ಕೆಲವರೊಂದಷ್ಟು ಬಾಡಿಗೆ ಮನೆಯವರು ಇದ್ದವರೆಲ್ಲ ಹೋಗಿ ಬೇರೆ ಬೇರೆಯವ್ರು ಇದ್ದಾರೆ.
ಇದು ಇಲ್ಲಿ ಬಂದ್ ಬರ. ಕೆಳಗಡೆ ಹೋಗ್ಲಾ?
ನೋಡಲ್ಲಿ. ಚಿದು.
ಇಲ್ಲಿ ಬಂದ್ ಹೇಳ್ಬಾರೋ.
ಇದಾಗಿತ್ತು ನಮ್ಮ ಈ ವರ್ಷದ newyear celebration. ನಿಮ್ಮದೆಲ್ಲ ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕೂಡ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಸೊ ಹಾಗೆ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. Thanks for watching. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Lots of love.